ಲಕ್ಷ್ಮಮ್ಮ, ನಾಗಮ್ಮ.
ಅಯ್ಯೋ, ಇವನ್ದೊಂದು ಕತೆ ಆಗೋಯ್ತಲ್ಲ. ಬರ್ತೀನಿ ಹೊಡಿತೀನಿ ಈಶಾ. ನೋಡು, ಹೊಡಿತೀನಿ. ಬಟ್ಟೆ ಚೇಂಜ್ ಮಾಡ್ಬಿಟ್ಟು ಸ್ಕೂಲ್ಗೆ ಹೋಗೋದು. ಇದೇ ಬಟ್ಟೆ ಒಳಗೆ ಹೋದ್ರೆ ಅಷ್ಟೇನೆ, ಹುಡುಗರೆಲ್ಲ ನಗಿತಾರೆ.
ಹ್ಞೂ, ಇದೇ ಬಟ್ಟೆನೆ ಇಲ್ಲ, ನಾನು ಹಿಂಗೆ ಓಡೋದು ನಾನು. ಹ್ಞೂ, ನಂಗೆ ಬೇರೆ ಬಟ್ಟೆ ಬೇಡ ಲಕ್ಷ್ಮಮ್ಮ. ನಾಗಮ್ಮ.
ಈಶು, ನನ್ನ ಮಾತು ಕೇಳು ಮಗನೇ, ನನ್ನ ಮಾತು ಕೇಳಪ್ಪ. ಈ ಬಟ್ಟೆ ಹಾಕೊಂಡಿರ್ತಾರೆ ಯಾರಾದ್ರೂ ನಿನ್ನ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದಿದ್ಯಾ? ಅಯ್ಯೋ, ಇದೇನಪ್ಪ ಇವನು ಬಟ್ಟೆ ಬಿಟ್ಕೊಂಡು ಬಂದವನೇ, ಸೇಮ್ ಸೇಮ್ ಅಂತಾರೆ ಮಗನೇ.
ನಾನು ಹಿಂಗೆ ಇರೋದು. ಹ್ಞೂ.
ಅಮ್ಮ, ಇವನ್ನ ನೀವು ಚೆನ್ನಾಗಿ ಉಬ್ಬಿಸ್ಬಿಟ್ಟಿದ್ದೀರಾ, ಹೇಳಿದ ಮಾತೇ ಕೇಳಲ್ಲ ಇವನು. ನಾನು ಹೇಳ್ತೀನಿ ಹೋಗಮ್ಮ, ನಾನು ಹೇಳ್ತೀನಿ ಹೋಗು. ಬಾರೋ ನನ್ಕೊಂದ, ನನ್ ಕಂದ ಹೇಳಿದ ಮಾತು ಕೇಳ್ತದಮ್ಮ, ನಮ್ಮ ಬಂಗಾರ ಇವನು.
ನಾನು ಕೇಳಲ್ಲ ನಾನು. ಹ್ಞೂ, ನಾನು ಉಚ್ಚಿಲ್ಲ ಓಲ್ ನಾನು ಓಲ್ ನಾನು ಅಲ್ಲಿ ಉಚ್ಚಿಲ್ಲ.
ಲೇ ಬರ್ತೀನಿರ ಬರ್ತೀನಿರ. ಇಸ್ಕೂಲ್ಗೆ ಮೈ ತುಂಬ ಬಟ್ಟೆಗಳು ಹಾಕೊಂಡೋಗೋ ಹುಡುಗರೆಲ್ಲ ಯೂನಿಫಾರ್ಮ್ ಹಾಕೊಂಡೋಗವ್ರೆ ಅಂತ ನಾನು ಹೇಳ್ತಾ ಇದ್ರೆ ಈ ವೇಸ್ಟಾಗಿ ಓದ್ತೀನಿ ಅಂತ ಇದೆಯಾ?
ಓ ಗುಂಡ ನೀನ.
ಆ ನೀನು ನೀನು ನಿಂಗೆ ತಲೆ ತುಂಬ ಕೂದ್ಲವ?
ಆ ಅವೇ ನಂಗೆ ಕುಳು ಹಿಂಗಿಲ್ಲ. ಓ ಗುಂಡ.
ಈಗ ನಿಮ್ಮ ನಾಗಮ್ಮನ್ ಚೆನ್ನಾಗಿ ಉಪ್ಸಿಕೊಂಡವಳೆ, ಒಂದು ದಿವಸ ಬಿಡ್ತೀನಿ, ಹಂಗಿಂಗೆ ಬಿಡಲ್ಲ.
ಏಯ್, ನೀವೆಲ್ಲ ಹೋಗ್ರಿ, ನೀವೆಲ್ಲ ಹೋಗ್ರಿ, ನನ್ನ ಮಗುಗೆ ಬಟ್ಟೆಗೆ ಹಾಕ್ಬಿಟ್ಟು ಕಳಿಸ್ತೀನಿ. ಸುಮ್ಮನೆ ಅವನ್ನ ಬೇಜಾರು ಮಾಡಿಸ್ತೀರಾ?
ನೀನು ಹಿಂಗೆ ಮಾಡಿ ಮಾಡಿನೇ ಅವ್ನು ಮುಂದಕ್ಕೆ ಬಿತ್ತಿರೋದು.
ಎಂಥದ್ದಿಲ್ಲ ಹೋಗ.
ನಾಗಮ್ಮ.
ಏ, ನಿಮ್ಮ ಅಪ್ಪನ ಬಂದಂಗ ಅವನೇ.
ಬಾಪಾ.
ಮವ ಚೆನ್ನಾಗಿದ್ದೀರಾ?
ಹ್ಞೂನಮ್ಮ, ಚೆನ್ನಾಗಿದ್ದೀನಿ. ಏನಿದು ನಮ್ಮ ಪಿಳ್ಗುಂಡನು ಮಕ ಯಾಕೆ ಹಿಂಗಿಕೊಂಡಿರೋದು?
ತಾತ.
ಆಗ ಮೊನ್ನೆ ಏನಾಯ್ತು?
ಇವರು ಈ ಬಟ್ಟೆ ಹಾಕೊಂಬರ ತೈ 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 ಅಂತಾರೆ, ಬೇರೆ ಬಟ್ಟೆ ಹಾಕು ಅಂತ ಹೇಳ್ತಾರೆ.
ಓ, ಪೂಜೆ ಮಾಡೋ ಬಟ್ಟೆಗಳು ಹಾಕೊಂಡು ಹೋಗ್ತಾರ ಮಗನೇ. ಈ ಬಟ್ಟೆ ಏನಿದ್ರು ಪೂಜೆ ಮಾಡುವಾಗ ಹಾಕೊಬೇಕಮ್ಮ, ನೀನು ಬೇರೆ ಬಟ್ಟೆ ಹಾಕೊಬೇಕು.
ನಾನು ಇರಲ್ಲ ಇಚ್ಚಿನ. ಹ್ಮ್.
ಹೇಳಿದ ಮಾತು ಕೇಳ್ಬೇಕಮ್ಮ ನಮ್ಮ ಗುಂಡಣ್ಣ, ಪಿಳ್ಗುಂಡಣ್ಣ.
ಹ್ಞೂ, ಎಲ್ಲರೂ ಇಚ್ಚಿನ ಗುಂಡ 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 ಅಂತಾರೆ ನನ್ನ. ನಂಗೆ ಬೇಜಾರು ಆತಲ್ಲ ತಾತ.
ನಮ್ಮ ಶಿವನು ಗುಂಡಾಗೆ ಇರೋದು, ಶಿವಲಿಂಗಪ್ಪನು. ಹಾಂ, ಅದಕ್ಕೆ ನಾನು ಗುಂಡು ಅಂತೇಳು, ಹಂಗೆ ಹೇಳ್ಬೇಕು ನೀನು.
ಹ್ಞೂ, ಶಿವಪ್ಪನ ಗುಂಡ. ನಾನು ದಿನ ದೇವಸ್ಥಾನಕ್ಕೆ ಹೋಗ್ತೀನಲ್ಲ, ಶಿವಪ್ಪನ ಕುಳ ಎಲ್ಲ ಗುಂಡು ಗುಂಡು ಗುಂಡು. ಹ್ಮ್.
ಅದಕ್ಕೆ ನಾವು ಗುಂಡು ಗುಂಡು ಅಂಶದವ್ರು ನಾವು.
ಹ್ಞೂ, ಅದೇ ಅದೇ, ಗುಂಡು ಗುಂಡು. ನಾನು ಶಿವಪ್ಪಗ ಪೂಜೆ ಮಾಡ್ತೀನಲ್ಲ, ಕುಳ ಇಲ್ಲ ಶಿವಪ್ಪಗ. ಹ್ಮ್.
ಹಂಗಂತ ಹೇಳಿ ನೀನು, ನಾವು ಗುಂಡು ಅಂಶದವ್ರು ಅಂತ.
ಹ್ಞೂ, ಈ ಮೇಲೆ ಹೇಳ್ತೀನಿ ನಾನು ಯಾರನ್ನ ಗುಂಡು ಅಂದರೆ.
ರುದ್ರ.
ಋತುನು ಬಂದವನ?
ಹ್ಞೂ, ಬಂದವನಮ್ಮ. ಚೆನ್ನಾಗಿ ಉಬ್ಬಿಸ್ಬಿಟ್ಟವಳಪ್ಪ ಈ ನಾಗಮ್ಮನು. ಅವ್ನು ನಮ್ಮ ಮಾತೇ ಕೇಳಲ್ಲ ಅಂತಾನೆ. ಅಯ್ಯೋ, ಇವನು ಒಬ್ಬನೇ ಅಲ್ಲಪ್ಪ, ಅಲ್ಲೂ ಹಂಗೆ ನಂಗೆ ಪ್ರಶ್ನೆಗಳು ಹಾಕ್ತಾರೆ ಅವರು. ಅವ್ರು ಹಾಕೋ ಪ್ರಶ್ನೆಗಳಿಗೆ ನಾನೇ ತಬ್ಬಿಬ್ಬು. ನಂಗೆ ಏನು ಹೇಳ್ಬೇಕನ್ನೋದೇ ದಿಕ್ಕು ತೋಚಲ್ಲ ನಾಗಮ್ಮ. ಆ ಕೆಲಸ ಕೊಡ್ತಾರೆ ಇವಳವಳೆ ಕಡೋಳು ಸ್ನೇಹ, ದೊಡ್ಡವ್ರ ಮಗಳು. ಓ, ಏನು ಪ್ರಶ್ನೆಗಳು ಕೇಳ್ತಾಳೋ.
ಸ್ನೇಹ ಚಿಕ್ಕವನ ಮಗಳಲ್ಲ?
ಅಯ್ಯೋ, ದೊಡ್ಡವರ ಅನ್ನೋಕ್ಕೆ ಬರ್ತದ ನಂಕ. ಹ್ಞೂ, ಚಿಕ್ಕವನ ಮಗಳು ಬೋಲೆ ಪ್ರಶ್ನೆಗಳು ಕೇಳ್ತಾಳಮ್ಮ. ನಾನು ಓದ್ತಾ ಇದ್ರು ನಿಂತ್ಕೊಳ್ತದ, ನಾನು ಮಾತಾಡೋವರೆಗೂ ನೀನು ಮುಂದಕ್ಕೆ ಹೋಗಬೇಡ ಅಂತಾಳೆ. ಏನು ಹೇಳೋದು ನಾನು ಹೇಳು ಆ ಮಕ್ಕಳನ್ನ?
ಏನು ಅರಿ ಇದು ಮಕ್ಕಳು ಮುದ್ದು ಮುದ್ದಾಗಿ ಏನೋ ಕೇಳ್ತವೆ ಅಂತ ಹೇಳೋಣ ಅಂದರೆ ಅವ್ರು ಕೇಳೋ ಪ್ರಶ್ನೆಗೆ ನನ್ನ ಹತ್ರ ಉತ್ತರನೇ ಇಲ್ಲ ಹೋಗು.
ಇವನು ಹಂಗೆ ಮಾಡ್ತಾನಣ್ಣ, ಏನು ಕೆಲಸ ಕೊಡ್ತಾನ ಇವನು. ಒಬ್ಬನ್ನ ಮೂವರು ಸುಧಾರಿಸ್ಬೇಕು ನಾವು. ನೀವಲ್ಲಿ ಸರಸ್ವತಿ ಮಕ್ಕಳು ಸೇರಿ ಆರು ಜನ, ಅವರಿಬ್ರು ಅವರಲ್ಲ, ಏಳು ಎಂಟು ಜನ.
ನಮ್ಮ ರುದ್ರನ ಮಗನ ಇರೋದಿಷ್ಟು, ಅವ್ರ ಹತ್ತಿನ ಗೌರಿ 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 ಅನ್ನೋಕ್ಕೂ ಬರಲ್ಲ, ಗೌಳಿ ಗೌಳಿ ಅಂತ ಇರ್ತಾನೆ.
ಏನು ಮಕ್ಕಳು ಏನೋ ಅಣ್ಣ. ರುದ್ರ ಚೆನ್ನಾಗಿದೆಯಪ್ಪ?
ಹ್ಞೂ ಅತ್ತೆ ಚೆನ್ನಾಗಿದ್ದೀನಿ. ಅಣ್ಣ ಚೆನ್ನಾಗಿದ್ದೀನೋ? ಹ್ಞೂ ರುದ್ರ ಚೆನ್ನಾಗಿದ್ದೀನಿ. ಅದಕ್ಕೆ ಚೆನ್ನಾಗಿದ್ದೀರಾ?
ಹ್ಞೂ ರುದ್ರ ಚೆನ್ನಾಗಿದ್ದೀನಿ, ಬಾಪ ಕೂತ್ಕೋ.
ರುದ್ರ ಕೊಡಪ್ಪ ನಿಮ್ಮ ಅತ್ತೆ ಕುಣಿ ನಿಮ್ಮ ಅತ್ತಿಗೆಕ. ಅತ್ತೆ ಎಲ್ಲರೂ ಒಂದು ದಿವಸ ಮುಂಚೆಗನೆ ಬಂದ್ಬಿಡ್ಬೇಕು. ಹ್ಞೂ ಗೃಹ ಪ್ರವೇಶಕ್ಕೆ. ಹ್ಞೂನಮ್ಮ ಎಲ್ಲರೂ ಒಂದು ದಿವಸ ಮುಂಚೆಗನೆ ಬಂದ್ಬಿಡ್ಬೇಕು. ಸೀರೆಗಳೆಲ್ಲ ಬ್ಯಾಗಾಗವೆ, ಇಬ್ಬರು ಜಾಕೆಟ್ಗಳು ಹೊಲ್ಸ್ಕೊಂತೀರೇನೋ ಹೊಲ್ಸ್ಕೊಳ್ರಿ. ಒಂದು ದಿವಸ ಮುಂಚೆಗನೆ ಬಂದ್ಬಿಡ್ಬೇಕಮ್ಮ.
ನಾನೆಲ್ಲಣ್ಣ, ನಾನು ಅವತ್ತು ಗೃಹ ಪ್ರವೇಶ ದಿವಸ ಬರ್ತೀನಿ. ಇವ್ರು ಮೂವರನ್ನು ಒಂದು ದಿವಸ ಮುಂಚೆಗೆ ಕಳಿಸ್ತೀನಿ.
ಏ ಬೀಗ ಹಾಕೊಂಡು ಬಾಮ್ಮ.
ಏ ಬೇಡ ಹೋಗೋಣ, ಇಲ್ಲಿ ಕಳ್ಳು ಕಟ್ಟ ಜಾಸ್ತಿ. ನಾನು ಇರ್ತೀನಿ, ನಾನು ಬರ್ತೀನಿ ಅವತ್ತು. ಯಾರ್ಕನ ಒಂದು ರಾತ್ರಿಗೆ ಯಾರ್ಕನ ಹೇಳ್ಬಿಟ್ಟು ನೋಡ್ಕೊಳ್ರಿ ಅಂತ ನಾನು ಬರ್ತೀನಿ.
ತಾತ ನಂಗ ಬತ್ತೆ.
ಇನ್ನು ಮಕ್ಕಳಿಗೆ ಯಾರಿಗೂ ತಗೊಂಬಂದಿಲ್ಲಮ್ಮ. ಆದಿಶಂಕರ್ಕ ನಿಂಕ ಇಬ್ಬರಿಗೂ ಒಂದೇ ಜೊತೆ ಬಟ್ಟೆ ಅಲ್ಲ, ಹಾಂ ಒಂದೇ ಸೈಜ್ ತಾನೆ? ಅವ್ನು ತಗೊಂಬಂದಾಗ ನಿಂಗೂ ತಗೊಂಬತ್ತೀನಿ. ಇನ್ನು ನಿಮ್ಮ ಅಪ್ಪನಿಗೂ ತಗೊಂಬಂದಿಲ್ಲ, ಇನ್ನು ಯಾರಿಗೂ ತಂದಿಲ್ಲ. ಬರೀ ಹೆಂಗ್ಸ್ರಿಗೆ ಮಾತ್ರ ತಂದಿದ್ದೀರ ಅಷ್ಟೇ. ಈ ರೇಷ್ಮೆ ಪಂಚಗಳು ಟವಲ್ಗಳು ತಂದಿದ್ದೀನಿ.
ನಾನು ಬೊಮ್ಮತೀನಿ. ಹ್ಮ್ ಬೊಮ್ಮತೀನಿ ನಾನು ಬಿಳಿನ. ಹ್ಮ್ ಆರೆ ಚವಜಮ್ಮನು ಹೋಗುತ್ತಲ್ ತಾತ, ನಂಗ ಭಯ ಆಗ್ತದೆ.
ಏನು ಮಾಡಲ್ಲ ಬಾಮ. ಓ ಅದಕ್ಕೆಲ್ಲ ಭಯ ಬಿಟ್ಟರೆ ಆತದಾ? ನಿನ್ನ ಮನೆ ಮೊಮ್ಮಗನು ಹೆಂಗಿರ್ಬೇಕು ನೀನು? ಎಲ್ಲರನ್ನು ಎದುರಿಸ್ಬೇಕು. ಆದಿಶಂಕರ್ ನೋಡ್ದ ಎಲ್ಲರನ್ನು ಹೆಂಗೆ ಎದುರಿಸ್ತಾನೆ? ಆ ಸ್ನೇಹ ಆದಿಶಂಕರ್ನು ಇಬ್ರು ಏನಮ್ಮ ಯಾರಿಗೂ ದಿಗ್ಲೇ ಬೀಳಲ್ಲ. ಏ ಏ ಅಂತ ಇರ್ತಾರೆ, ಎಲ್ಲಾರನ್ನು ಹೆಸರಿದ್ದು ಕೂಗ್ತಾ ಇರೋದೆ.
ಇವಾಗಿನ ಮಕ್ಕಳೇ ಹಂಗಣ. ಹ್ಞೂ ಇವನು ಹಂಗೆ ನಾಗಮ್ಮ ಲಕ್ಷ್ಮಮ್ಮ ಮಹೇಶಪ್ಪ ಅಂತ ಕೂಗೋದು. ಇವಾಗಿನ ಮಕ್ಕಳು ಬಲೆ ಸುರ್ಕಣ ನಮ್ಮ ಕಾಲದಾಗ ಹಂಗಲ್ಲ. ಲಕ್ಷ್ಮಿ ಹೋಗಮ್ ಕಾಪಿ ಕೂಗು. ಅಣ್ಣ ಇನ್ನೇನು ಎಲ್ಲರೂ ಚೆನ್ನಾಗವ್ರಾ?
ಹ್ಞೂ ಚೆನ್ನಾಗವ್ರಮ್ಮ. ನಾವು ಹೊಸ ಕಾರ್ ತಂದಿದ್ದೀವಿ ನೋಡ್ಬಾಣ. ಹೌದೇನಾ? ಹ್ಞೂ ಮುಂಚೆ ಒಂದು ಚಿಕ್ಕದಿತ್ತಪ್ಪ, ಇವಾಗ ದೊಡ್ಡ ತಗೊಂಡವನೆ. ಬಾಣ. ನಾಗಮ್ಮ ನಿಗೊಂದು ಮಾತು ಹೇಳ್ಬೇಕಮ್ಮ, ಹೇಳೋಕ್ಕಾಗ್ತದೋ ಇಲ್ಲ ಅಂತ ಅನ್ಕೊಂಡೆ. ಎಲ್ಲರೆದ್ರುಗ ಹೆಂಗೆ ಹೇಳೋದು ಅಂತ.
ಏನಣ್ಣ?
ಚಿಕ್ಕಮ್ಮನ್ಕ ಒಂದು ಹೆಣ್ಣು ಮಗು ಹೋಯ್ತು, ಗ್ಯಾಪ್ ಐತೆ ನಮ್ಮ ನಿನ್ಕ?
ಹ್ಞೂ ಗ್ಯಾಪ್ ಕಾದಣ್ಣ. ಸತ್ತೋಯ್ತಲ್ಲ ಮಗು, ಯಾಕಣ್ಣ ಇವಾಗ ಆ ಮಗು ಸುತ್ತಿ?
ಸತ್ತೋಗಿಲ್ಲಮ್ಮ, ಬದುಕೋಳೆ.
ಇದೇನಣ್ಣ ಹಿಂಗೆ ಹೇಳ್ತಾ ಇದೆಯಾ? ಅವತ್ತು ಹೇಳಿದ್ನಲ್ಲ ಅಪ್ಪನು ಸತ್ತೋಯ್ತು ಮಗು ಅಂತ ಅಂದ್ಬಿಟ್ಟು. ನೀವು ಐದು ಜನನೇ ಸಾಕು ಬಿಡಮ್ಮ, ಹ್ಞೂ ನಮ್ಗೆ ಇನ್ಯಾವ ಮಕ್ಕಳು ಬೇಡ, ಆ ಮಗು ಹೋಗಿದ್ದೆ ಒಳ್ಳೇದಾಯ್ತು ಅಂತ ಹೇಳಿದ್ನಲ್ಲ ಅಪ್ಪನ.
ಇಲ್ಲಮ್ಮ ಸತ್ತೋಗಿಲ್ಲ. ಆ ಮಗುನ ಎತ್ಕೊಂಡೋಗಿ ಅಪ್ಪನ ಸ್ನೇಹಿತನ ಒಬ್ಬನಿತ್ತು, ಅವ್ರ ಮನೆ ಬಾಗ್ಲಾಗ ಮಲಗಿಸ್ಬಿಟ್ಟು ಬಂದ್ಬಿಟ್ಟವನ ಅಪ್ಪನು.
ಅಯ್ಯೋ ಯಾಕಣ್ಣ ಅಪ್ಪನ ಅಂತ ಕೆಲಸ ಮಾಡಿದ್ದು?
ಆ ಮಗು ಇದ್ದರೆ ಚಿಕ್ಕಮ್ಮನು ನಮ್ಮನ್ನೆಲ್ಲಿ ದ್ವೇಷಿಸ್ತಾಳೋ, ನಮ್ಮನ್ನೆಲ್ಲಿ ಬೀದಿ ಪಾಲು ಮಾಡ್ತಾಳೋ ಅನ್ನೋ ಬೈಕೆ ಅಪ್ಪನು ಅವ್ರ ಸ್ನೇಹಿತನ ಒಬ್ಬನ ಮನೆ ಹತ್ರ ಮಗುನ ಮಲಗಿಸ್ಬಿಟ್ಟು ಬಂದ್ಬಿಟ್ಟವನ. ಅದು ಮಗುನೂ ಮಲಗಿಸಿಲ್ಲ, ಒಂದಷ್ಟು ಬಂಗಾರ ದುಡ್ಡು ಎಲ್ಲ ಎತ್ಕೊಂಡೋಗಿ ಅಲ್ಲಿ ಇಕ್ಬಿಟ್ಟು ಮಗುನ ಮಲಗಿಸ್ಬಿಟ್ಟು ಬಂದ್ಬಿಟ್ಟವನೆ.
ಹಂಗಾದ್ರೆ ಬದುಕೋಳಣ, ಚೆನ್ನಾಗೋಳ?
ಹ್ಞೂ ಚೆನ್ನಾಗೋಳಮ್ಮ, ಗಂಡ ಏನೂ ಇಲ್ಲ, ಚೆನ್ನಾಗೋಳೆ, ಮನೆಗಿನ ಎಲ್ಲ ಚೆನ್ನಾಗದೆ. ದುಡ್ಡು ಬಡ್ಡಿಗೆ ಬಿಟ್ಕೊಂಡ್ರೆ ಅಷ್ಟು ಬಾಯಿ ಜಾಸ್ತಿ. ಯಾಕಂತಂದರೆ ಅಂಬೀಜಿಯವರು ಸೋದರತ್ತೆ ಮಗಳಲ್ಲ.
ಅಣ್ಣ, ನಮ್ಮ ಅಜ್ಜಿ ಅಂಬುಜಾತಿಗೆ ಅವರ ತಾತನ ತಂಗಿ ತಾನೆ?
ಅಜ್ಜಿ ಅಲ್ಲಮ್ಮ, ನಮ್ಮ ಚಿಕ್ಕಮ್ಮನ, ನಮ್ಮ ಚಿಕ್ಕಮ್ಮನ ಇದ್ಲಲ್ಲ ಆಯಮ್ಮನು ಅಂಬುಜಿಯವರ ಅಪ್ಪನ ತಂಗಿ, ಅಂಬುಜಿಯವ್ರ ಸೋದರತ್ತೆ ನಮ್ಮ ಚಿಕ್ಕಮ್ಮನು.
ಓ, ಹಂಗಾದ್ರೆ ಅಂಬುಜಾತಿಗೆ ಅವರ ಅಣ್ಣು ನಮ್ಮ ಚಿಕ್ಕಮ್ಮನು ಎಲ್ಲ ಒಂದು ತಾಯಿ ಮಕ್ಕಳು.
ಹ್ಞೂ, ಒಂದು ತಾಯಿ ಮಕ್ಕಳು. ಬೋಲೆ ಬಾಯಮ್ಮ, ಎಷ್ಟನಾಗಲಿ ಅಂಬುಜಿಯವರ ವಂಶ ಸರೋಜಮ್ಮನ ವಂಶ ಅಲ್ಲ, ಇವ್ರಿಗಿದ್ದಂಗೆ ಆಯವ್ರಿಗೂ ಬಾಯಿ ಬೋಲೆ ಬಾಯಿ ಬೋಲೆ ದರ್ಬಾರ ಮಾಡ್ತಾಳೆ.
ಹೆಂಗೋ ಹೇಳೋಣ ಕಂಡು ಬಿಡೋಣ. ಮೂರು ಜನ ಹೆಣ್ಮಕ್ಳು, ಮೂರು ಜನ ಗಂಡು ಮಕ್ಳು. ಅಪ್ಪನ ದುಡುಕ್ಬಿಟ್ನೇನೋ ಅನ್ಕೊಂತೀನಿ ನಾನು. ಹಂಗೆಲ್ಲ ಮಾಡಬಾರ್ದಾಗಿತ್ತು ಪಾಪ.
ಮಾಡಬಾರ್ದಾಗಿತ್ತು ಆ ಟೈಮಾಗ. ಅಪ್ಪನ ಎಲ್ಲಿ ನನ್ನ ಮಕ್ಕಳು ಬೀದಿ ಪಾಲಾಗ್ಬಿಡ್ತಾವೋ ಅನ್ನೋ ಬೈಕೆ ಅಪ್ಪನ ಹಂಗೆ ಮಾಡಿಬಿಟ್ನು. ಏನು ಮಾಡೋಕ್ಕಾಗಲ್ಲಮ್ಮ, ಆ ತಪ್ಪಕ್ಕೆ ಇವಾಗ ನಾವು ಪರಿಹಾರ ಮಾಡಲೇಬೇಕು.
ಅಣ್ಣ, ಗುರುಪ್ರವೇಶಕ್ಕೆ ಏನನ ಬರಲಿ, ನಾವು ನೋಡ್ದಂಗೆ ಆಗ್ತದೆ.
ಹ್ಞೂ ಹೇಳ್ತೀನಮ್ಮ, ಹೇಳ್ತೀನಿ, ಹೋಗಿ ಹೇಳ್ಬಿಟ್ಟು ಬರ್ತೀನಿ. ಹೇಳ್ಬಿಟ್ಟು ಪತ್ರಿಕೆ ಕೊಟ್ಬಿಟ್ಟು ಬಾಮ್ಮ ಒಂದು ದಿವಸ ಮುಂಚಿತವಾಗಿ ಅಂತ ಹೇಳ್ಬಿಟ್ಟು ಬರ್ತೀನಿ. ಏನು ಮಾಡೋಕ್ಕಾಗ್ತದಮ್ಮ, ಅವಳ ಹಣೆ ಬರ ಹಂಗಿತ್ತೇನೋ ಹಂಗಾಗೋಯ್ತು. ಅಪ್ಪನಂತೂ ಅವತ್ತು ಕೈ ಬಿಟ್ನು ಅಂತಂದರೆ ನಾವು ಕೈ ಬಿಡೋಕ್ಕಾಗ್ತೈತಾ ನಮ್ಮ ಮನೆ ಮಗುನ? ಅದಕ್ಕೂ ತವ್ರ ಮನೆ ಅನ್ನೋದು ಆಸೆ ಇರಲ್ಲ.
ಯಾಕಿರಲ್ಲಣ್ಣ, ಹೆಣ್ಮಕ್ಳು ಇರೋದೇ ತವ್ರ ಮನೆ, ಯಾಕಿರಲ್ಲ ಪಾಪ. ಮಕ್ಕಳು ಎಷ್ಟು ಜನ ಅಣ್ಣ?
ಹೆಣ್ಮಕ್ಳು ಅವ್ರೇನೋ ತಿಳಿದಮ್ಮ ನಂಗೆ, ಇಬ್ಬರು ಗಂಡು ಮಕ್ಳು ಅವ್ರೆ. ಇಬ್ಬರು ಗಂಡು ಮಕ್ಳನ್ನೂ ನೋಡಿದ್ದೀನಿ ನಾನು. ಹೆಣ್ಮಕ್ಳು ಏನೋ ತಿಳಿದ್ ನಂಗೆ.
ಮಕ್ಕಳಿಗೆಲ್ಲ ಮದುವೆ ಮಾಡ್ಬಿಟ್ಟವಳೇನೋ?
ಒಬ್ಬ ಮಗನ ಮಾಡೋಳೆ, ಒಬ್ಬ ಮಗನು ಇನ್ನೂ ಇಲ್ಲ. ಅವ್ನು ನಮ್ಮನೆಗೆ ಅವನೇ.
ಅದೇನಣ್ಣ ನಮ್ಮನೆಗಿರೋದು?
ಆಗ ನಮ್ಮ ಕೃಷ್ಣ ಅವನಲ್ಲ, ಎಲ್ಲಿಲ್ದವ್ರನ್ನೂ ಕರ್ಕೊಂಬರ್ತಾನೆ ಅವನು. ಅವನ ಬುದ್ಧಿ ಚೆನ್ನಾಗದ ನಮ್ಮ ಕೃಷ್ಣ. ಕುಡಿದ್ರೂ ಬುದ್ಧಿ ಜಾಸ್ತಿ ಅವನ್ಕ. ಕರ್ಕೊಂಬಂದವನೇ, ಆ ಭಗವಂತನ ಕರ್ಕೊಂಬಂದಿರ್ಬೇಕೇನೋ. ಯಾವಾಗಲೂ ಇವ್ನು ಕೃಷ್ಣನ ಜೊತೆಗೆ ಇರ್ತಾನೆ. ಅದಕ್ಕೆ ಸರೋಜಮ್ಮನ್ಕ ಸಾವಿತ್ರಮ್ಮನ್ಕ ಹೇಳಿದ್ದೀನಿ, ನಿನ್ನ ತಮ್ಮನಮ್ಮ ನೋಡ್ಕೊಳ್ರಿ ಅಂತ.
ಹೋಗ್ಲಿ ಬಿಡ್ರಿ, ಬೇರೆಯವ್ರ ಮನೆಗೆ ಏನಿಲ್ಲಲ್ಲ, ಸೋದರ ಮಾವನ ಮನೆಗೆ ಎಲ್ಲ ಇರೋದು.
ಅದೇ ಅದೇ ಬೇರೆಯವ್ರ ಮನೆಗೆ ಇಲ್ಲಲ್ಲ, ಸ್ವಂತ ಸೋದ್ರ ಮಾವನ ಮನೆಗೆಲ್ಲ ಇರೋದು. ಇರಲಿ ಇರಲಿ.
ಅಣ್ಣ, ಇದೆಲ್ಲ ತಿಳಿದ್ರೆ ಇನ್ನು ಅವಳು ಇವಾಗೆ ಬಾಯಿ ಜಾಸ್ತಿ ಅಂತೀಯ, ಎಷ್ಟು ಗಲಾಟೆ ಮಾಡ್ಬೋದು ಅವಳು.
ಅದೇನಮ್ಮ ನನಗೂ ದಿಗ್ಲಾತದೆ. ಅವತ್ತಿನ ಕೇಳ್ದಿದ್ದು ಇವತ್ತು ಬಂದಿದ್ರಲ್ಲ, ಅವತ್ತು ಬಿಸಾಕ ಹೋಗಿ ಎಲ್ಲೋಗಿತ್ತು ಹಂಗೆ ಹಿಂಗೆ ಅಂತ ಮಾತಾಡ್ತಾಳೇನೋ ಅಂತ. ಅದಕ್ಕೆ ನಾನು ಈ ಸುದ್ದಿ ಯಾರ ಹತ್ರ ಹೇಳಿಲ್ಲಮ್ಮ, ನಿನ್ನ ಹತ್ರ ಅಂದಿದ್ದೀನಿ. ಎಲ್ಲ ಭಗವಂತನ ಇಚ್ಛೆ.
ಯಾರ ಹತ್ರ ಹೇಳೋದು ಬೇಡ ಬಿಡೋಣ, ಈರಕ್ಕನ ಹತ್ರ ಮಾತ್ರ ಅಂದ್ಬಿಟ್ಟು ನಮಗೆ ಇಟ್ಕೊಂಬಿಡೋಣ. ಯಾಕೆ ಬೇಕು ಸುಮ್ಮನೆ ಇಲ್ದಿದ್ದೆಲ್ಲನೋ.
ಅದೇ ಅದೇ, ಯಾಕೆ ಸುಮ್ಮನೆ ನಮ್ಮ ಮೈ ಮೇಲೆ ಹೇಳ್ಕೊಳ್ಳೋದು? ಆ ಭಗವಂತನ ಯಾವಾಗ ದಾರಿ ತೋರಿಸ್ತಾನೋ ಆವಾಗೇ ನೋಡೋಣ.
ಸರಿ, ಎಲ್ಲರಿಗೂ ತಂದಿದ್ದೀನಾ?
ಎಲ್ಲಾರ್ಗೂ ಇಲ್ಲಮ್ಮ, ಅಜ್ಜ ನಮ್ಮನ್ಕ ನಿಂಕ ಈರಮ್ಮನ್ಕ ನಮ್ಮ ಮನೆಗ್ಳೋರ್ಕ ಅಷ್ಟೇ. ಇನ್ನು ಎಲ್ಲಾರ್ಗೂ ಎಲ್ಲಿ ಕರ್ಲಿ? ಹಾಂ
ಎಷ್ಟು ಬಿರಿನ ಮನೆ ಕೆಲಸ ಮುಗಿಸ್ಬಿಟ್ಟಿದ್ದೀನಾ?
ಹ್ಞೂ ಆಗೋಯ್ತಮ್ಮ ಹಿಂಗೆ ದುಡ್ಡಿದ್ರೆ ಈಗ ಎಷ್ಟೊತ್ತಮ್ಮ. ಹ್ಞೂ ಆಮೇಲೆ ನಾನು ಕೇಳೋದೇ ಮರ್ತದ ನೋಡು. ಏ ಮಹೇಶ, ಮಹೇಶ. ಏನಪ್ಪ? ಬಾಪ ಇಲ್ಲೇ. ಏನಪ್ಪ ಇವಾಗ ಏನಪ್ಪ ನಿಂಗೆ ಹೊಸ ಮನೆ ಕಟ್ಸ್ಕೊಡೋದಾ ಇಲ್ಲ ಜಮೀನು ತಗೊಳೋದಾ? ಇಲ್ಲಪ್ಪ ಈ ಊರಾಗೆ ಬೇಡ, ನಾನು ಅಲ್ಲಿಗೆ ಬಂದ್ಬಿಡ್ತೀನಿ ಅಂತೀಯ, ಏನು ಮಾಡೋದು? ಹ್ಞೂ ನಾನು ಬರಲ್ಲೋಗಪ್ಪ, ನಮ್ಮೂರು ಬಿಟ್ಬಿಟ್ಟು ಇಲ್ಲೇ ಬೆಳ್ದಿರೋದು ನಾನು, ಅಲ್ಲಿ ಬಂದು ಏನು ಮಾಡಲಿ? ನಂಗೆ ಮನೆ ಏನೋ ಸಾಕು, ಮನೆ ಇಲ್ಲೇ, ನಂಗೆ ಇನ್ನೊಂದಷ್ಟು ಜಮೀನು ತಕ್ಕೊಟ್ಬಿಡಪ್ಪ. ಅಲ್ಲ ಮನೆ ಬಿಟ್ಬಿಟ್ಟು ಹೊಸ ಮನೆ ಕಟ್ಟ ನೋಡಯ್ಯ. ಅಪ್ಪೋ ಇವಾಗ ಜಮೀನಿನ ರೇಟು ಅಷ್ಟು ಅಷ್ಟು ಜಾಸ್ತಿ ಆಗ್ತದೆ ಇವಾಗ, ಅಷ್ಟು ನಮ್ಮ ಕಡೆ ಕಮ್ಮಿ ಅದೇ. ಹ್ಞೂ ತಕೊಂಬಿಡೋಣ, ಆಮೇಲೆ ಮುಂದೆ ಮುಂದೆ ಒಳ್ಳೆ ರೇಟ್ ಬರ್ಬೋದಪ್ಪ, ಮಾರ್ಬೋದಲ್ಲ. ಇವಾಗ ಜಮೀನು ತಗೊಳಪ್ಪ, ಮನೆದೇನು ತೊಂದರೆ ಇಲ್ಲ, ಮನೆ ಚೆನ್ನಾಗದೆ.
ಹಂಗಾರೆ ಜಮೀನು ತಕ್ಕೊಟ್ಬಿಡೋಣ. ಹ್ಞೂನಪ್ಪ, ನಂಗೆ ಜಮೀನು ಬೇಕು. ಸರಿ, ನೀರಾವರಿ ಇರೋದು ಯಾವ್ದಾರ ನೋಡಪ್ಪ, ಚೆನ್ನಾಗಿರೋದು. ತಿರ್ಗೆಲ್ಲ ಬೋರ್ ಹಾಕ್ಸೋದು ಅದು ಇದು ಎಲ್ಲ ಪದ್ಧತಿ ಯಾಕ? ನೀರಾವರಿ ಇರೋದೇ ನೋಡ್ಬಿಟ್ಟು ನಿಂಗೆ ಇಷ್ಟ ಆಯ್ತಂದ್ರೆ ಬಾ, ಆಮೇಲೆ ಒಂದು ದಿವಸ ರಿಜಿಸ್ಟ್ರಿ ಕಣೋಣ.
ಹ್ಞೂ ಅದೇ ನಾವು ನಮ್ಮ ತೋಟಕ್ಕಿನ್ನ ಒಂದು ಐದಾರು ಮೈಲಿ ಮುಂದಕ್ಕೆ ಹೋಗ್ಬೇಕು. ಅಲ್ಲೊಂದದೇ ಅವ್ರು ಮಾಡ್ತೀನಿ ಅಂತ ಅಂತ ಇದ್ರು ನಮ್ಮೂರಾಗ ಯಾರೋ ಒಬ್ರು. ಏ ಮಹೇಶ ಕೇಳ ಯಪ್ಪನಾಗ್ಲಿ.
ಹ್ಞೂ ಕೇಳ್ತೀನಿ ರಮ್ಮ, ಗೃಹ ಪ್ರವೇಶಕ್ಕೆ ಹೋಗೋ ಪಕ್ಕೆ ಕೇಳ್ತೀನಿ ಏನಂತ ನೋಡೋಣ. ಆಮೇಲೆ ಅಪ್ಪನ ಕರ್ಕೊಂಬಂದ ವ್ಯಾಪಾರ ಕೂತಿರ್ಸೋಣ. ನನಗೇನೋ ಮನೆ ಕಳ್ಸ್ಕೊಡ್ಬೇಕು ಅಂತ ಆಸೆ ಇತ್ತು, ಮನೆನೂ ಕಳಿಸಿ ಜಮೀನು ತಗೊಳ್ಳೋಣ ನೋಡಪ್ಪ. ಏನಮ್ಮ ನಾಗಮ್ಮ?
ಅಣ್ಣ ನಂದು ಏನದೆ, ಊರು ಹೋಗುವಂಥದ್ದೇ ಕಾಡು ಬಾ ಅಂತದೆ. ಇವರು ಬದುಕಿ ಬಾಳ್ಬೇಕಾಗಿರೋರು, ಇವ್ರು ಹೆಂಗೆ ಹೇಳ್ತಾರೋ ಹಂಗೆ.
ಅಪ್ಪ ಇವಾಗ ಮನೆಗೆ ಏನು ತೊಂದರೆ ಇಲ್ಲ, ಆರಾಮಾಗದೆ. ಮಳೆ ಗಿಳೆ ಬಂದರೆ ಸೋರಲ್ಲ, ಏನೂ ಇಲ್ಲ. ನಾನು ಜಮೀನು ನೋಡ್ಕೊಂಬತ್ತೀನಿ, ನಂಗೆ ಜಮೀನು ತಗೊಟ್ಬಿಡು. ಹ್ಞೂ ಆಯ್ತಪ್ಪ, ಜಮೀನು ತಗೊಳ್ಳೋಣ, ಆಮೇಲೆ ಮನೆ ಸುದ್ದಿ ನೋಡೋಣ ಬಿಡು.
ಮುಂದುವರಿಯುವುದು.